ಹಾಯ್ ಎಲ್ಲರಿಗೂ ನಮಸ್ಕಾರ, ಶ್ರೀ ವಿನಾಯಕ ಕಲೆಕ್ಷನ್ಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಪೆಂಡೆಂಟ್ ತೊಗೊಂಬಂದಿದ್ದೀನಿ. ನೀವು ಯಾವ ಸರಕ್ಕಾದರೂ ಅಷ್ಟೇ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಬೋದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಇದು ಪ್ಲೈನ್, ಇದು ಇದು ಸ್ಟೋನು ಸ್ಟೋನ್ ಇದೆ, ಒನ್ ಇಯರ್ ವಾರಂಟಿ ಇದೆ. ಇದು ಮೈಕ್ರೋ ಗೋಲ್ಡ್ ಕ್ವಾಲಿಟಿ. ಇದರ ರೈಟ್ ಬಂದು ಫೋರ್ ಫಿಫ್ಟಿ ಆಗುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ನೋಡಿ. ನೆಕ್ಸ್ಟು ಡಿಸೈನು ಇದೇ ಥರದ್ದು ನೋಡಿ. ಇದು ಅಷ್ಟೇ, ಇದು ಅಷ್ಟೇ ಫೋರ್ ಫಿಫ್ಟಿ ಆಗುತ್ತೆ. ಇಲ್ಲಿ ನೋಡಿರಿ, ಇದಂತೂ ಗಂಡು ಮಕ್ಕಳದು ಚೈನ್ ಬರುತ್ತಲ್ಲ, ಅದಕ್ಕೆ ಹಾಕೊಳ್ಳೋಕ್ಕಂತೂ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ. ನೆಕ್ಸ್ಟು ಈ ಡಿಸೈನ್ ನೋಡಿರಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಯಾವ ಸರಕ್ಕಾದರೂ ಹಾಕ್ಕೊಬೋದು, ತುಂಬ ಚೆನ್ನಾಗಿದೆ. ನೀವು ಸೆಟ್ ಮಾಡ್ಕೊಂಡು ಹಾಕ್ಕೊಬೋದು ನೋಡಿ. ಎರಡೂ ಅಷ್ಟೇ, ಎರಡು ಒಂದೇ ಥರ ಇದೆ. ತುಂಬಾ ಚೆನ್ನಾಗಿ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಗಂಡು ಮಕ್ಕಳು ಚೈನ್ಗಾದರೂ ಹಾಕ್ಕೊಬೋದು, ದಪ್ಪ ಚೈನ್ ಬರುತ್ತಲ್ಲ ಆ ಥರದಕ್ಕೆ ಹಾಕ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಡಿಸೈನು ನೆಕ್ಸ್ಟು ಡಿಸೈನು ಈ ಥರ ಪೆಂಡೆಂಟು ತುಂಬಾ ಚೆನ್ನಾಗಿರುತ್ತೆ. ಇದು ಸರಕ್ಕೆ ಸೆಟ್ ಮಾಡಿ ಹಾಕ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಇದು ನೋಡಿ. ಈ ಥರ ಈ ಥರ ಸರಗಳಿಗೆ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಬೋದು ನೀವು ನೋಡಿ. ಈ ಥರದಕ್ಕೆ ಬೇರೆ ಸರ ಪ್ಲೈನ್ ಸರಕ್ಕೆ ಎಲ್ಲದಕ್ಕೂ ಮ್ಯಾಚ್ ಮಾಡ್ಕೊಬೋದು. ಇದು ಒನ್ ಇಯರ್ ವಾರಂಟಿ ಸಹ ಇರುತ್ತೆ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ನೀವು ಯಾವುದಕ್ಕೆ ಸಹ ಬುಕ್ ಮಾಡ್ಕೊಬೋದು. ಆನ್ಲೈನಲ್ಲಾದರೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿಲಿ ಐವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ನೋಡಿ. ಸರಗಳಿಗೆ ಪ್ಲೈನ್ ಸರಕ್ಕೂ ಆಮೇಲೆ ಕ್ರಿಸ್ಟಲ್ ಮಣಿ ಬರುತ್ತಲ್ಲ ಆ ಥರ ಇದು ಮಣಿಗೂ ಮ್ಯಾಚ್ ಮಾಡ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಇದು ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಇದಂತೂ ಗ್ರೀನ್ ಕಲರ್ದು ಇಯರಿಂಗ್ಸು ಇದೆ ನೋಡಿ, ಇಯರಿಂಗ್ಸು ಇದೆ, ಪೆಂಡೆಂಟು ಇದೆ. ಯಾವುದಕ್ಕೆ ಬೇಕಾದ್ರೂ ಮ್ಯಾಚ್ ಮಾಡ್ಕೊಬೋದು. ಈ ಥರ ಕಲರ್ಸಲ್ಲೂ ಸಿಗುತ್ತೆ. ಬೇಕಾದ್ರೆ ನೀವು ಯಾವ ಕಲರ್ಸ್ ಕೇಳಿದ್ರೂ ಸಹ ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ನೆಕ್ಸ್ಟು ಡಿಸೈನು ನೋಡಿರಿ. ಇದು ಮುತ್ತಿನ ಸರಕ್ಕೆ ಸಹ ಹಾಕ್ಕೊಬೋದು ಇದು ನೋಡಿ.
ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇವೆಲ್ಲ ಫೋರ್ ಫಿಫ್ಟಿ ಆಗುತ್ತೆ. ಇದು ಬಂದು ಪ್ಲೈನು ನೋಡಿ. ಇದು ನೋಡಿ, ಇವೆಲ್ಲ ಪ್ಲೈನ್ ಇದೆ. ಇವೆಲ್ಲ ಅಷ್ಟೇ ಫೋರ್ ಫಿಫ್ಟಿ ಆಗುತ್ತೆ. ಇವೆಲ್ಲ ಒನ್ ಇಯರ್ ವಾರಂಟಿ ಸಹ ಇರುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.